Hi, welcome to my Ashwini AR Kannada YouTube channel. ಏನಿದು ಹಾಲು ಕುಸ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ನಿಮಗೆ ಕವರು ಮೇಲ್ಗಡೆ ಪೇಜ್ ಫೋಟೋ ನೋಡಿ ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ ಏನು ಎತ್ತ ಅಂತೇಳಿ ನಿಮಗೆ ಮುಂದೆ ಹೇಳ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಮನೆ ಚೇಂಜ್ ಮಾಡಿದ್ದೀವಿ. ಮನೆ ಚೇಂಜ್ ಮಾಡಿ ಫಸ್ಟು ಬಂದು ಒಂದು ದಿವಸ ಎಲ್ಲ ಮನೆ ನೋಡ್ಕೊಂಡು ಹೋಗಿದ್ವಿ, ಎಲ್ಲ ಕ್ಲೀನ್ ಎಲ್ಲ ಮಾಡೋಗಿದ್ವಿ. ನೆಕ್ಸ್ಟ್ ಡೇ ಬಂದು ಬುಧವಾರ ಏನೋ ಹಾಲು ಉಕ್ಸಿದ್ವಿ. ಟೈಮಿಂಗ್ಸ್ ಎಲ್ಲ ಕೇಳಿ 10 ಗಂಟೆ ಒಳಗಡೆ ಉಕ್ಕಿಸ್ಬೇಕು ಅಂತ ಹೇಳಿದರು. ಬುಧವಾರ ಎಲ್ಲ ಹಾಲು ಉಕ್ಕಿಸಿ ನೋಡಿ ಫ್ರೆಂಡ್ಸ್, ನಾನು, ನಮ್ಮ ಪಾಪು, ನಮ್ಮಮ್ಮ, ನಮ್ಮ ರಾಕಿ ನಾವೆಲ್ಲ ಬಂದಿದ್ವಿ. ಬಂದ್ಬಿಟ್ಟು ಹಾಲು ಉಕ್ಕಿಸ್ತಾ ಇದ್ವಿ. ಯಾಕೆ ಏನು ಅಂತೇಳಿ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಫ್ರೆಂಡ್ಸ್, ನೋಡ್ತಾ ಇರಿ, ಹಂಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಹಾಲುಕ್ತು ತುಂಬ ಚೆನ್ನಾಗಿ, ಮನೆಯೆಲ್ಲ ತುಂಬ ಚೆನ್ನಾಗಿತ್ತು.
ಅಮ್ಮ ಉಕ್ತು ಬಾ.
ಸ್ವಲ್ಪ ದೊಡ್ಡ ಮನೆ, ನಾವಿದ್ದಿದ್ದಕ್ಕೆ ಈಗ ಮುಂಚೆ ಇದ್ದಿದ್ದಕ್ಕಿಂತ ಇನ್ನೂ ಸಖತ್ತು ದೊಡ್ಡ ಮನೆ ಇದು ನಾವು ನೋಡಿರೋದೀಗ. ಏನಕ್ಕೆ ನಾವು ಸಡನ್ನಾಗಿ ಏನು ಖಾಲಿ ಮಾಡ್ತಿರಲಿಲ್ಲ ಫ್ರೆಂಡ್ಸ್, ಹೇಳ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಹಾಲೆಲ್ಲ ಉಗ್ಸಿದ್ವಿ ನಾವು. ಉಗ್ಸಿ ಮತ್ತೆ ವಾಪಸ್ ಮನೆಗೆ ಹೋಗಿ ಎಲ್ಲ ಜೋಡಿಸಿ ಎಲ್ಲ ಕಟ್ಟಿ ಎತ್ತಿ ರಾತ್ರಿ ಬಟ್ಟೆ ಎಲ್ಲ ಎತ್ತಿಕ್ಕಿದ್ವಿ ಅಷ್ಟೇ, ಇನ್ನೇನು ಎತ್ತಿಕ್ಕಿರಲಿಲ್ಲ. ಸಡನ್ನಾಗಿ ನಮ್ಮ ಅಪ್ಪಾಜಿ ರಾಪ್ ಆಡ್ಬಿಡ್ತಾರೆ, ದಡ ಬಡ ಎಲ್ಲ ತಗೊಂಬಂದೇ ಬಿಟ್ರು. ನಾವು ಅಲ್ಲಿ ಎಲ್ಲ ಹಾಲು ರೆಡಿ ಮಾಡಿದ್ವಿ, ಹಾಲೆಲ್ಲ ಕುಡಿದ್ರು ಹೋದರು, ಪಟ್ಟ ಅಂತ ಹಾಕೊಂಡು ಬಂದೇ ಬಿಟ್ರು ಹಾಲೆ. ಅವರು ಒಂದು ಸತಿ ಮನೆ ಖಾಲಿ ಮಾಡ್ಬೇಕಂದ್ರೆ ಮಾಡಿಬಿಡ್ಬೇಕದು ಹಂಗೆ ಫ್ರೆಂಡ್ಸ್. ಹಂಗಾಗಿ ದಡ ಬಡ ಹಾಕೊಂಬಂದ್ರು. ನೋಡಿ ಫ್ರೆಂಡ್ಸ್, ನಮ್ಮ ಪಾಪುನ ಹೆಲ್ಪ್ ಮಾಡ್ತಾ ಇದ್ದಾನೆ, ಚಿಕ್ಕ ಪುಟ್ಟವನ್ನೆಲ್ಲ ತೊಗೊಂಬರೋದು. ಎಷ್ಟೊಂದು ತೊಗೊಂಬಂದು ಹಾಕಿ ಕೊಟ್ಟಿದ್ದ. ನಾನು ವೀಡಿಯೋ ಮಾಡ್ಕೊತಾ ಇರಲಿಲ್ಲ, ನಮ್ಮಮ್ಮ ವೀಡಿಯೋ ಮಾಡ್ಕೊ ಇವನ್ನೆಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನೆನಪಿಸಿದ್ರು. ನಾನು ಅದು ಬೇರೆ ಆ ಥರ ಬೇಜಾರು ಬೇರೆ ಆಗಿತ್ತಲ್ಲ, ಮಳೆ ಬಂದು ಆ ಥರ ಎಲ್ಲ ಆಗಿತ್ತಲ್ಲ ಅಂತ ಬೇಜಾರಾಗಿತ್ತು. ಹಂಗಾಗಿ ಸುಮ್ಮನಾಗಿದ್ದೆ. ಸಡನ್ನಾಗೆ ಎಲ್ಲ ಖಾಲಿ ಮಾಡಬೇಕು, ಸಡನ್ನಾಗೆಲ್ಲ ಐಟಮ್ ಎಲ್ಲ ಮತ್ತೆ ತೆಗೆದ್ಬಿಟ್ಟೆಲ್ಲ ಇದು ಮಾಡ್ಬೇಕಂತ ಸಖತ್ತು ಬೇಜಾರಾಗಿತ್ತು. ಹಂಗಾಗಿ ಸುಮ್ಮನಿದ್ದೆ. ನಮ್ಮಮ್ಮ ಮಾಡ್ಕೊ ಇದೆಲ್ಲ ವೀಡಿಯೋ ಪಾಪುದು ಅಂತ ಹೇಳ್ತಾರೆ, ಹಂಗಾಗಿ ಪಾಪು ತಂದು ಕೊಡ್ತಿದ್ದ ಅಂತೇಳ್ಬಿಟ್ಟು ಅದೊಂದು ವೀಡಿಯೋ ಮಾಡ್ಕೊಂಡೆ. ಅವನೆಲ್ಲ ತಂದ್ಬಿಟ್ಟು ಎಲ್ಲ ಸೋಫಾ ಕವರ್ ಅವನ್ನೆಲ್ಲ ತಂದ್ಬಿಟ್ಟು ಕೊಡ್ತಾ ಇದ್ದೆ ಕೈಗೆ ನನಗೆ. ಅವನು ಪಾಪ ಅವನಿಗೂ ಸಡನ್ನಾಗಿ ಹೊಸ ಮನೆಗೆ ಬಂದ್ಬಿಟ್ಟು ಅವನಿಗೊಂಥರ ಫುಲ್ ಗಾಬರಿ ಗಾಬರಿ ಆಗಿದ್ದ. ಸಡನ್ನಾಗಿ ಕೆಳಗಡೆ ಇಳಿತಾನೆ ಇರಲಿಲ್ಲ. ಸ್ವಲ್ಪ ಅಡ್ಜಸ್ಟ್ ಆಗೋಕೆ, ಈಗ ನಮಗೆ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ಇದಾಗುತ್ತಲ್ವ, ಹಂಗೆ ಅವನಿಗೆ ಇದೇನು ಇಷ್ಟು ದೊಡ್ಡ ಮನೆ ಹಿಂಗೆ ಫ್ರೀಯಾಗಿ ಬಿಟ್ಬಿಟ್ಟಿದಾರಲ್ಲ ಅಂತ ಅವನಿಗೆ ಒಂಥರ ಭಯ ಭಯ ಗಾಬರಿ ಗಾಬರಿ ಆಗಿತ್ತು, ಯಾರ ಮನೆಗೆ ಬಂದ್ಬಿಟ್ಟಿದ್ದೀನಿ ಅಂತೇಳಿ. ನೋಡಿ ಫ್ರೆಂಡ್ಸ್, ಅಲ್ಲಲ್ಲೇ ಸಾಮಾನುಗಳು ತಂದಿಡ್ತಿದ್ದೀವಿ. ಕಿಚನ್ ಐಟಮ್ ಎಲ್ಲ ಕಿಚನಿಗೆ, ರೂಮಲ್ಲಿರೋ ಐಟಮ್ ರೂಮ್, ದೇವ್ರ ಮನೆ ಫೋಟೋಸ್ ಎಲ್ಲ ದೇವ್ರ ಮನೆ ಹತ್ರ ಎಲ್ಲ ಅಲ್ಲಲ್ಲೇ ಇಡ್ತಿದ್ದೀವಿ. ಯಾಕೆಂದರೆ ಸಡನ್ನಾಗೆಲ್ಲ ಎತ್ತೀವಿ, ಪಾಪು ಇದನ್ನು ಎಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ. ನೋಡಿ ಬಟ್ಟೆ, ಬರೀ ಬಟ್ಟೆ ಚೀಲಗಳೇ ನಮಗೆ ಸಖತ್ತು ಇದ್ದಾವೆ. ಆ ಬಟ್ಟೆಗಳು ಚೀಲಗಳು ಅಲ್ಲಿರೋದು ಇನ್ನು ಬರ್ತಾಯಿದೆ. ಒಂದು ಸತಿ ತೊಗೊಂಬಂದು ಹಾಕಿದ್ದಾರೆ ಅಷ್ಟೇ, ಇದಷ್ಟು ಐಟಮು. ಇನ್ನೂ 2 ಸಲ ಹೋಗಿ ತೊಗೊಂಬರ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಎಲ್ಲ ಸೆಂಟ್ರಲ್ಲಿ ಇಟ್ಟಿದ್ದೀವಿ ಬಟ್ಟೆನೆಲ್ಲ. ಆಮೇಲೆ ಎಲ್ಲ ನೆಲ ಒರೆಸಿ ಎಲ್ಲ ಪೂಜೆ ಎಲ್ಲ ಹಾಲುಕ್ಸಿದ್ವಲ್ಲ, ಎಲ್ಲ ದೇವ್ರ ಫೋಟೋ ಎಲ್ಲ ಪೂಜೆ ಮಾಡಿ ಎಲ್ಲ ಮುಗಿಸಿದ್ವಿ.
ಅಲ್ಲಿ ವಾಯ್ಸು ಸ್ವಲ್ಪ ಸ್ಲೋ ಬರ್ತಿತ್ತು ಅಂತೇಳಿ ಫುಲ್ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಒಂಚೂರು ವಾಯ್ಸು ತುಂಬ ಸ್ಲೋ ಆಗಿ ಮಾತಾಡಿದ್ದೆ. ಮತ್ತು ಮನೆಯದ್ದು ಖಾಲಿ ಇತ್ತು, ಸ್ವಲ್ಪ ಎಕೋ ಹೊಡಿತಾ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಅದನ್ನು ಕೊಟ್ಟಿಲ್ಲ ಅಷ್ಟೇ ಫ್ರೆಂಡ್ಸ್. ನಮ್ಮ ಪರಿಸ್ಥಿತಿ ಅಂತ ಹೇಳ್ಬಾರ್ದು ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬಾರ್ದು. ಸಡನ್ನಾಗಿ ಹಿಂಗೆ ಖಾಲಿ ಮಾಡಬೇಕು ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಯಾವುದೋ ಮಂಡೆ ತೆಗ್ಸೋದಿತ್ತು ಅಂತೇಳ್ಬಿಟ್ಟು ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಬಂದ್ವಿ. ಮುಗಿಸ್ಕೊಂಬಂದು ಫಸ್ಟ್ ಬಂದಿದ್ದ ತಕ್ಷಣ ಮನೆ ನೋಡಿದ್ದೀನಿ, ಹೋಗ್ರಿ ನೋಡ್ಕೊಂಬರ್ರಿ ಅಂದರು. ನಾವು ಸಡನ್ನಾಗಿ ಖಾಲಿ ಮಾಡ್ತಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಅವತ್ತು ನೈಟೇ ನಾವೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ನೀರು ತುಂಬ್ಕೊಂಡು ಇದನ್ನೆಲ್ಲ ನಾವು ಕ್ಲೀನ್ ಮಾಡಿ ಎಲ್ಲ ಒರೆಸಿ ಒಂದಿಷ್ಟು ಗಲೀಜಿದ್ದಂಗೆ ಅಷ್ಟು ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ.
ನೋಡಿ ಫ್ರೆಂಡ್ಸ್, ಅದ್ರೊಳಕ್ಕೆ ಬೆಟ್ಟಿಗೆ ಬೆಟ್ಟಿಕ್ಬಿಟ್ಟು ಹಂಗೆ ಆಡ್ತಿದ್ದಾನೆ.
ಅಷ್ಟು ಕ್ಲೀನ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ತುಂಟಾಟ ಹೆಂಗೆ ತುಂಟಾಟ ಮಾಡ್ತಿದ್ದಾನೆ ಅಂತೇಳಿ.
ತೆಗಿಯಕ್ಕೆ ಬರಲ್ಲ ಅವನಿಗೆ, ಬರೀ ಇಡೋಕ್ಕಷ್ಟೇ ಬರೋದು ಅದ್ರೊಳಕ್ಕೆ. ನೋಡಿ, ತೆಗಿಯಮ್ಮ ತೆಗಿಯಮ್ಮ. ಮತ್ತೆ ಇಡ್ತಾನೆ ನೋಡಿ ಫ್ರೆಂಡ್ಸ್, ಅವನೇ ಇಡೋದು, ಮತ್ತೆ ಮತ್ತೆ ಅವನೇ ತೆಗೀರಿ ಅನ್ನೋದು. ಅವನಿಗೆ ತಕ್ಕಣಕ್ಕೆ ಬರಲ್ಲ, ಇಡ್ತಾನೆ ಅಷ್ಟೇ ಅದ್ರ. ಹಾಂ.
ಬಿಟ್ಬಿಡ್ತೀನಿ ಅದನ್ನ. ಹ್ಞೂ, ಹೋಗತ್ತೆ ಹೋಗತ್ತೆ, ಬೇಡ ಹೋಗು,
ಮತ್ತೋಗ್ತಾನೆ, ಅಲ್ಲಿಗೆ ಹೋಗ್ತಾನೆ.
ಇಕ್ಬೇಡ ಸುಮ್ಮನೆ. ಆಗ ಬೀಳ್ತೀಯ. ಸೈಕಲ್ ಎಲ್ಲಿ ಕೂತ್ಕೊಳೋದು?
ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ತುಂಟಾಟ ಮಾಡಿದ್ರಿಂದ ನಮಗೊಂದು ಸ್ವಲ್ಪ ಏನೇ ರಿಸ್ಕ್ ಇದ್ದರೂ ಏನೇ ಕಷ್ಟ ಇದ್ರೂ ಏನೋ ಅದೆಲ್ಲ ಮರ್ತು ಬಿಟ್ಬಿಡ್ತೀವಿ. ನಾವು ಆಡೋ ತುಂಟಾಟಗಳು ನೋಡಿಕೊಂಡು ಮರ್ತು ಬಿಡ್ತೀವಿ. ಹೊರಗಡೆ ಎಲ್ಲ ಫುಲ್ ವಾತಾವರಣ ಎಲ್ಲ ಫುಲ್ ಫ್ರೀಯಾಗಿ ಚೆನ್ನಾಗೈತೆ. ಸಿಂಗಲ್ ಒಂಟಿ ಮನೆ ಇದು, ಮೇಲ್ಗಡೆ ಎರಡು ಮನೆ ಇದ್ದಾವೆ ಫ್ಯಾಮಿಲಿದು, ಅವು ಇನ್ನೂ ಖಾಲಿ ಇದ್ದಾವೆ. ಅಲ್ಲಿಗೇನು ಯಾರೋ ಅಡ್ವಾನ್ಸ್ ಕೊಟ್ಟು ಹೋಗ್ತೀನಿ ಅಂತ ಹೇಳಿದರು, ಅಲ್ಲಿಗೇನು ಬಂದಿಲ್ಲ. ಕೆಳಗಡೆ ನಾವಿದ್ದೀವಿ. ಇದೇ ದೊಡ್ಡ ಮನೆ, ಮೇಲ್ಗಡೆ ಇರೋವು ಒಂದು ಸಿಂಗಲ್ ಬೆಡ್ರೂಮು, ಹಾಲು ಇದೆ, ಕಿಚನ್ ಇದೆ ಅಷ್ಟೇ ಅದು. ಇನ್ನೊಂದು ಬರೀ ಒಂದು ರೂಮ್ ಇದೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲ ಲಗೇಜ್ ಹಾಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ನಮ್ಮ ಅಪ್ಪಾಜಿನೂ ಎಲ್ಲ ಸಾಮಾನೆಲ್ಲ ಎಲ್ಲ ಅಟ್ಬಿಟ್ಟು ಕೂತ್ಕೊಂಡಿದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಹೊತ್ತು 5 ನಿಮಿಷ ಕೂತ್ಕೋಣ ಅಂತೇಳ್ಬಿಟ್ಟು. ನೆಕ್ಸ್ಟ್ ಫ್ರೆಂಡ್ಸ್, ಅದೆಲ್ಲ ಜೋಡಿಸ್ಕೊಂಡು ನೆಕ್ಸ್ಟ್ ಡೇ ಇದು ನಾನು ಇದು ಶನಿವಾರದ ವ್ಲಾಗ್ ಮಾಡಿದ್ದು, ಏಕೆಂದರೆ ನಂಗೆ ಅವತ್ತೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇದೆಲ್ಲ ಜೋಡಿಸ್ಕೊಳೋಷ್ಟಕ್ಕೆ ಸಾಕಾಗೋಯ್ತು. ಮನೆ ವೀಡಿಯೋನ ನಿಮಗೆ ಹೋಮ್ ಟೂರ್ನ ಹಾಕ್ತೀನಿ ಒಂದು ಸಲ, ನಿಮಗೆ ಕಮೆಂಟ್ ಮಾಡಿ ಹೇಳಿ ಹೋಮ್ ಟೂರ್ ಹಾಕಬೇಕು ಅಂತ ಹೇಳಿದರೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಶನಿವಾರ ಎಲ್ಲ ಪೂಜೆ ಎಲ್ಲ ಮಾಡಿ ದಾಸಪ್ಪನೆಲ್ಲ ಇಕ್ಸಿ ಅದೆಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ. ಫುಲ್ ಸುಸ್ತಾಗಿ ಸುಸ್ತಾಗಿ ಸಡನ್ನಾಗಿ ಖಾಲಿ ಮಾಡಿ ಸಡನ್ನಾಗೆಲ್ಲ ಎತ್ತಿ ಇಟ್ಟು ಎಲ್ಲ ಜೋಡಿಸ್ಕೊಂಡ್ವಲ್ಲ, ಸುಸ್ತಾಗ್ಬಿಟ್ಟಿದ್ವಿ. ಹಂಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ಶನಿವಾರ ವಾರ ಮಾಡಿದ್ವಿ. ಬುಧವಾರ ಬಂದಿದ್ದು, ಶನಿವಾರ ವಾರ ಮಾಡಿದ ಮೇಲೆ ನಾವು ಪೂಜೆಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿವರೆಗೂ ಯಾವ ಪೂಜೆ ಊದ್ಗಡ್ಡಿ ಏನೂ ಹಚ್ಚಿರಲ್ಲ. ಇವತ್ತೆಲ್ಲ ವಾರ ಮಾಡ್ಕೊಂಡು ಇಲ್ಲಿಂದ ಎತ್ತಲಾಗೆ ಪೂಜೆ ಮಾಡ್ಕೊತ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಜೋಡಿಸಿದ್ದೀವಿ. ಇನ್ನೂ ಚಿಕ್ಕ ಪುಟ್ಟ ಐಟಮ್ಸ್ಗಳು ತಂದು ಎಲ್ಲ ಜೋಡಿಸೋದಿದೆ, ಏಕೆಂದರೆ ಇದು ಸಖತ್ ದೊಡ್ಡ ಮನೆ ಅಲ್ವಾ. ಇನ್ನೂ ಸ್ವಲ್ಪ ಸ್ವಲ್ಪ ಏನಾದ್ರು ಪಾಟ್ಗಳು, ಗ್ರೀನ್ ಕಲರ್ ಪಾಟ್ ಅವೆಲ್ಲ ತಂದೆಲ್ಲ ಇಡೋಣ ಅಂತ ಪ್ಲ್ಯಾನಿಂಗ್ ಇದೆ. ನೋಡೋಣ ಯಾವಾಗ ತಂದಿಡ್ತೀನಿ, ಅವಾಗೆಲ್ಲ ತಂದಿಡ್ತೀನಿ. ಅಷ್ಟರಲ್ಲೇ ಹೋಮ್ ಟೂರ್ ಬೇಕು ಅಂತ ಹೇಳಿದರೆ ಹೋಮ್ ಟೂರ್ ಹಾಕಿ ಫ್ರೆಂಡ್ಸ್, ಏನಕ್ಕೆ ಸಡನ್ನಾಗಿ ಖಾಲಿ ಮಾಡಿದ್ವಿ ಏನು ಅಂತ ಹೇಳಿದರೆ, ಮಳೆ ಸಡನ್ನಾಗಿ ಬಂದು, ಅವಾಗ ಫಸ್ಟ್ನೇ ದಿವಸ ಮಳೆ ಬಂತು ನೋಡಿ ಫ್ರೆಂಡ್ಸ್. ಆ ಮಳೆಯಲ್ಲಿ ಹೊರಗಡೆ ಮಳೆ ಬರ್ತಿದೆ ಅಂತ ನೋಡ್ಕೊಂಡು ನಿಂತಿದ್ವಿ. ಆವಾಗ ಸಡನ್ನಾಗಿ ಮುಂದೆ ಮಾಮೂಲಿ ಮನೆ, ನಮ್ಮ ಮನೆ ಕಾಂಪೌಂಡ್ ಹೊರಗಡೆ ಎಲ್ಲ ತುಂಬ್ಕೊಂಡು ಹೋಗುತ್ತೆ ಆಲ್ಮೋಸ್ಟ್ ಮಳೆ ಬಂದಾಗೆಲ್ಲ, ಅದೇ ರೀತಿ ತುಂಬ್ಕೊಳ್ತಾ
ನೋಡಿದಂಗೆಲ್ಲ ಸಡನ್ನಾಗಿ ನುಗ್ಗಿ ಒಳಗಡೆ ಬಂದೇ ಬಿಡ್ತು. ಎಷ್ಟೊಂದು ಐಟಮ್ಸ್ ಎಲ್ಲ ಸ್ವಲ್ಪ ಹಾಳಾಗೋದ್ವು. ಅಕ್ಕಿ ಚೀಲ ಆಗಲಿ ಎಲ್ಲ ಸ್ವಲ್ಪ ನೆಂದೋದ್ವು ಸ್ವಲ್ಪ. ಆಮೇಲೆ ಎಲ್ಲ ಮೇಲೆ ಎತ್ತಿಟ್ವಿ. ನೀವು ನೋಡಿ, ಇನ್ನು ನೆಲ ಎತ್ತೇ ಇಟ್ಟಿಲ್ಲ. ಇನ್ನು ಒಳಗಡೆ ಈಗ ಎಂಟ್ರೆನ್ಸ್ ಆಗ್ತಾಯಿದೆ ಕೋಣೆ ಒಳಗಡೆ ನೀರು. ಯಪ್ಪ ಫ್ರೆಂಡ್ಸ್, ಅರ್ಧಕ್ಕರ್ಧ ಮುಳುಗೋಗಿತ್ತು ಅಂದ್ಕೊಂಬಿಡಿ. ರಿಮೋಟ್ ನೋಡಿ ಫ್ರೆಂಡ್ಸ್ ಹಾಳಾಗೋಗಿದೆ. ನಮ್ಮ ರಾಕಿ ನೋಡಿ ಎತ್ತಿಡ್ತಾ ಇದ್ದಾನೆ. ಅವನು ಅಡ್ಡ ವೀಡಿಯೋ ಮಾಡಿದ್ದ, ನಾನು ಅಲ್ಲ, ಅವನು ಉದ್ದ ವೀಡಿಯೋ ಮಾಡಿದ್ದೆ, ನಾನು ಸ್ವಲ್ಪ ಅಡ್ಡ ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ಅದು ವೀಡಿಯೋ ಇರಲಿ ಅಂತಬಿಟ್ಟು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈ ಟೈಮೆಲ್ಲ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ನಮ್ಮ ಅಪ್ಪಾಜಿ ನೀರು ಫೋರ್ಸಾಗಿ ಬರ್ತಿದೆ, ತುಂಬ ಹಾಕ್ತಿದ್ದಾರೆ. ಆ ಫೋರ್ಸಲ್ಲಿ ನೀರು ತುಂಬ ಹಾಕಿದ್ರು ಅದು ನುಗ್ಗಿ ಬರ್ತಿದೆ ಫ್ರೆಂಡ್ಸ್. ಹಾಗೆ ನೀರು ತುಂಬಿಕೊಂಡು ಬರ್ತಾಯಿತ್ತು. ಹಾಗೆ ಫ್ರೆಂಡ್ಸ್ ನೋಡಿ ಎಷ್ಟು ಫಾಸ್ಟಾಗಿ ನೀರು ಹೊರಗಡೆ ಹೋಗ್ತಿದ್ದಾವೆ ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಹುಳ ಹುಪ್ಪಟೆ ಏನಾದ್ರು ಬಂದರೆ ಅಂತೇಳಿ ಭಯ ಆಗಿತ್ತು. ಸಖತ್ ಅಂದರೂ ಜಿರೆ ಗಿರೆ ಅವೆಲ್ಲ ಎಷ್ಟೊಂದು ಬಂದಿದ್ವು ಫ್ರೆಂಡ್ಸ್. ನಾವೊಂದು ದಾರ ನೋಡಿದ್ರು ಹೆದ್ರುಕೊಂತಿದ್ವಿ, ಹಂಗಾಗ್ಬಿಟ್ಟಿತ್ತು. ಇದೇನಪ್ಪ ಇದು ಅನ್ನಂಗಾಗ್ಬಿಡ್ತು ನೋಡಿ ಫ್ರೆಂಡ್ಸ್. ಫುಲ್ಲು ಅದು ಕರೆಂಟ್ ಬೇರೆ ಲೈಟ್ ಆಫ್ ಮಾಡಿಬಿಟ್ವಿ, ಎಲ್ಲಾರೋ ಗ್ರೌಂಡ್ ಆಗ್ಬಿಟ್ರೆ ಅಂತಬಿಟ್ಟು ನಾವೇ ಮೇಲ್ ಸ್ವಿಚ್ ಎಲ್ಲ ಆಫ್ ಮಾಡಿಬಿಟ್ಟಿದ್ವಿ. ನಾವು ಮೇಲ್ ಸ್ವಿಚ್ ಎಲ್ಲ ಆಫ್ ಮಾಡಿದ್ವಲ್ಲ, ಹಂಗಾಗಿ ಫುಲ್ ಕತ್ಲೆಲ್ಲ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಫುಲ್ ಲೈಟ್ ಆಫ್ ಮಾಡಿಬಿಟ್ಟಿದ್ವಿ, ಯಾಕೆಂದರೆ ಗ್ರೌಂಡ್ ಆದರೆ ಅಂತೇಳ್ಬಿಟ್ಟು ಹೆದ್ರುಕೊಂಡ ಹೋಗಿ ಸಡನ್ನಾಗಿ ಆಫ್ ಮಾಡಿದರು. ಹಂಗಾಗಿ ಮನೆಯೆಲ್ಲ ಫುಲ್ ಕತ್ಲಾಗ್ಬಿಟ್ಟಿತ್ತು ಫ್ರೆಂಡ್ಸ್. ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು ನಿಜವಾಗ್ಲೂ. ಅದು ಪಾಪು ಬೇರೆ ಇದ್ದ, ನಾವಾದರೆ ಹೆಂಗೋ ಬಿಡು ಅನ್ಬೋದಾಗಿತ್ತು. ನಮ್ಮ ಪಾಪು ನಿಂತ್ಕೊಂಡು ಅದರಲ್ಲೇ ಓಡಾಡ್ತಿದ್ದೆ. ಹಾಗಾಗಿ ಫ್ರೆಂಡ್ಸ್ ಸಖತ್ತು ಭಯ ಆಗ್ಬಿಟ್ಟಿತ್ತು ಏನಾರು ಬಂದರೆ ಅಂತೇಳಿ. ಹಾಗೆ ಫ್ರೆಂಡ್ಸ್ ನಮ್ಮ ಅಪ್ಪಾಜಿ ಆ ಟೈಮಿಗೆ ಪಟ್ಟಂತ ಒಂದು JCBರಿಗೆ ಫೋನ್ ಮಾಡಿ ಬೇಗ ಬನ್ನಿ ಅಂತ ಹೇಳಿ ಒಂದು 10 ನಿಮಿಷದೊಳಗಡೆ ಅವ್ರು ಬಂದರು. ಅಷ್ಟರಲ್ಲಿ ಫುಲ್ ಎಲ್ಲ ತುಂಬ್ಕೊಂಡು ಹೋಗಿತ್ತು ಫ್ರೆಂಡ್ಸ್, ಎಲ್ಲ ತುಂಬ್ಕೊಂಡು ಹೋಗಿತ್ತು ಅಷ್ಟೇ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ನಾವು ಎಲ್ಲ ಟಿವಿಲಿ ಹಾಗೆ ಕೇಳ್ತಿದ್ವಿ, ಈ ಮನೆ ತುಂಬ್ಕೊಂಡು ಹೋಯ್ತಂತೆ, ಆ ಮನೆ ತುಂಬ್ಕೊಂಡು ಹೋಯ್ತಂತೆ, ಪಾಪ ಮನೆ ಸಾಮಾನೆಲ್ಲ ಹಾಳಾದ್ವಂತೆ ಅಂತಬಿಟ್ಟು ಎಲ್ಲ ಕೇಳ್ತಿದ್ವಿ. ನಮ್ಮ ಮನೇಲಿ ರಿಯಲಾಗಿ ಫೇಸ್ ಮಾಡಿದ್ದೀವಿ ನಾವು, ನ್ಯೂಸಲ್ಲೆಲ್ಲ ನೋಡ್ತಿದ್ವಿ. ಇವಾಗ ನಾವು ಅಯ್ಯೋ ಪಾಪ ತುಂಬ್ಕೊಂಡೋಗಿ ಹೆಂಗೆ ಮಾಡಿದ್ರೆ ಏನೋ ಅಂತ, ಅದು ನಾವು ಹೆಂಗೆ ಮಾಡಿರೋ ಏನೋ ಅಂತ ಬಿಟ್ಟು ನಮಗೆ ಈಗ ಗೊತ್ತಾಗಿತ್ತೆ. ಯಾವ ರೀತಿ ಮಾಡ್ಕೊತಿದ್ರು, ಎಷ್ಟು ಕ್ಲೀನ್ ಮಾಡ್ಕೊತಿದ್ರು, ನೀರು ಬಂದಾಗ ಎಷ್ಟು ಏನೆಲ್ಲ ಫೇಸ್ ಮಾಡ್ತಿದ್ರು, ಏನಾದ್ರು ಹುಳ ಹುಪ್ಪಟೆ ಬಂದರೆ ಏನಾದರೂ ಅಂತೇಳಿ, ಮನೆ ಐಟಮ್ ಎಲ್ಲ ಎಷ್ಟು ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ಅದನ್ನು ಅವ್ರವ್ರು ಫೇಸ್ ಮಾಡಿದರೆ ಅಲ್ವಾ ಗೊತ್ತಾಗೋದು. ಹಾಗೆ ನೋಡಿ ಫ್ರೆಂಡ್ಸ್, ನಾವು ಅದನ್ನೇ ಎಲ್ಲ ಹೊರಗಡೆ ಮಾತಾಡ್ತಿದ್ವಿ. ನಾವು ನೋಡ್ತಿದ್ವಲ್ಲ ಟಿವಿಲಿ ಎಲ್ಲವ ನಮ್ಮ ಮನೆಯಲ್ಲೇ ತುಂಬ್ಕೊಂಡು ಹೋಗ್ತಾರೆ ಅಂತ ಮಾತಾಡ್ತಿದ್ವಿ. ಎಲ್ಲ ತುಂಬಿಟ್ಟು ಎಲ್ಲ ಹೆಂಗಾಗಿತ್ತು ಅಂತೆಲ್ಲ ಆಮೇಲೆ ನಮಗೂ ಗೊತ್ತಾಯ್ತಲ್ವ, ಅವ್ರವ್ರಿಗಾದ್ರೇನಲ್ವ ಗೊತ್ತಾಗೋದದು. ಹಾಗೆ ಫ್ರೆಂಡ್ಸ್ ನೋಡಿ, ಹಂಗಾಗಿ ನಾವು ಮನೆ ಚೇಂಜ್ ಮಾಡಿದ್ದು. ಸಿಕ್ಕಾಪಟ್ಟೆ ಸ್ಮೆಲ್ ಇತ್ತು ಹೊರಗಡೆ, ಮನೆ ಒಳಗಡೆ ಎಲ್ಲ ಸ್ಮೆಲ್ ಇತ್ತು. ನೀರು ಒಳಗಡೆ ಹೊರಗಡೆ ತೊಟ್ಟಿತ್ತು, ಅದೆಲ್ಲ ತುಂಬ್ಕೊಂಡೋಗಿತ್ತಾ, ಹಂಗಾಗಿ ತುಂಬ ಕೆಟ್ಟ ಸ್ಮೆಲ್ ಇತ್ತು. ಹಾಗೆ ಇನ್ನೂ ದೊಡ್ಡ ದೊಡ್ಡ ಮಳೆ ಎಲ್ಲ ಇದೆ. ಆವಾಗ ಮುಂದೆ ಪಾಪುನ ಇಟ್ಕೊಂಡು ಅದೆಲ್ಲ ಪ್ರಾಬ್ಲಮ್ ಮಾಡ್ಕೊಳೋದು ಬೇಡ ಅಂತಬಿಟ್ಟು ಚೇಂಜ್ ಮಾಡಿದ್ವಿ ಅಷ್ಟೇ. ಮತ್ತು ಇದೇ ರೀತಿ ಆದರೆ ಅವ್ರು ಏನೇ ರೆಡಿ ಮಾಡಿಸಿದ್ರು ಇದೇ ರೀತಿ ಮತ್ತೆ ಆಗ್ತಾನೆ ಇರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಹಂಗಾಗಿ ಯಾಕೆ ರಿಸ್ಕ್ ತೊಗೊಳ್ಳೋದು ಪಾಪು ಇಟ್ಕೊಂಡು ಅಂತಬಿಟ್ಟು ಚೇಂಜ್ ಮಾಡಿದ್ವಿ ಅಷ್ಟೇ ಫ್ರೆಂಡ್ಸು. ಹಾಗಾಗಿ ಈಗ ಹೊಸ ಮನೆಗೆ ಬಂದಿದ್ದೀವಿ. ಇನ್ನು ಮುಂದೆ ವೀಡಿಯೋಸ್ ಎಲ್ಲ ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಅದಕ್ಕೆ ವೀಡಿಯೋಸ್ಗಳೆಲ್ಲ ಹಾಕೋಕ್ಕಾಗ್ತಿರ್ಲಿಲ್ಲ. ಇನ್ನು ಮುಂದೆ ಆ ರೀತಿ ಆಗಲ್ಲ ಫ್ರೆಂಡ್ಸ್. ಇನ್ನು ಮುಂದೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಹಾಕ್ತೀನಿ. ಈ ಪ್ರಾಬ್ಲಮಿಂದ ನಾನು ಇಷ್ಟು ದಿವಸ ವೀಡಿಯೋಸ್ಗಳನ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ಮಳೆದು, ಆಮೇಲೆ ಏನೋ ಪಾಪುಗೆ ಹುಷಾರಿಲ್ಲ, ಅದೆಲ್ಲ ಪ್ರಾಬ್ಲಮ್ಸ್ ಇತ್ತು. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ರೆಸಿಪಿ ವಿಡಿಯೋ ಎಲ್ಲ ಪ್ರತಿಯೊಂದು ವೀಡಿಯೋಸ್ಗಳನ್ನ ನಿಮಗೆ ಡೈಲಿ ವ್ಲಾಗ್ ಇವನ್ನೆಲ್ಲ ಹಾಕ್ತಾ ಹೋಗ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಫ್ರೆಂಡ್ಸ್ ಎಲ್ಲ ಆರಾಮಾಗಿದ್ದೀವಿ ಇವಾಗ. ಮನೆಯಿಂದ ಸ್ವಲ್ಪ ದೂರ ಈಗ ಮಾಡಿದ್ವಿ, ಅದೇ ಮನೆಯಿಂದ ಸ್ವಲ್ಪ ದೂರ ಮೇಲ್ ಮಾಡಿದ್ದೀವಿ ಅಷ್ಟೇ, ತುಂಬ ದೂರ ಏನಲ್ಲ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಓಕೆ, ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ ಅಲ್ವಾ? ಇನ್ನು ಮುಂದೆ ನೆಕ್ಸ್ಟ್ ವೀಡಿಯೋಗಳನ್ನ ನೋಡ್ತಾಯಿರಿ, ವೆಯ್ಟ್ ಮಾಡ್ತಾಯಿರಿ. Okay, bye.